Gautam Adani ಯಾವುದೋ ಒಂದು ದೊಡ್ಡ ಡೀಲನ್ನು ಕುದುರಿಸ್ಕೊಳ್ಳೋಕ್ಕೋಸ್ಕರ ಭಾರತದ ಸರ್ಕಾರಿ ಅಧಿಕಾರಿಗಳಿಗೆ ಎರಡು ಸಾವಿರದ ನೂರು ಕೋಟಿ ರೂಪಾಯಿಯಷ್ಟು ಅತಿ ದೊಡ್ಡ ಮೊತ್ತದ ಹಣವನ್ನು ಲಂಚದ ರೂಪದಲ್ಲಿ ಕೊಟ್ಟಿದ್ದಾನೆ ಅಥವಾ ಕೊಡುವ ಪ್ರಯತ್ನವನ್ನು ಮಾಡಿದ್ದಾನೆ. ಇದಕ್ಕೆ ಎಲ್ಲ ಸಾಕ್ಷಿ ಆಧಾರಗಳು ಇದೆ ಅನ್ನೋ ಕಾರಣಕ್ಕೆ ಅಮೆರಿಕದ ಕೋರ್ಟ್ ಒಂದು ಗೌತಮ್ ಅದಾನಿಗೆ ಅರೆಸ್ಟ್ ವಾರೆಂಟ್ ಇಶ್ಯೂ ಮಾಡಿದ್ದು ನಿಮಗೆಲ್ಲ ಗೊತ್ತಿದೆ. ಯಾವಾಗ ಗೌತಮ್ ಅದಾನಿಗೆ ಅರೆಸ್ಟ್ ವಾರೆಂಟ್ ಇಶ್ಯೂ ಆಯಿತೋ, ಆ ವಿಷಯ ಗೊತ್ತಾಯಿತೋ, ತಕ್ಷಣವೇ ಅದಾನಿ ಕಂಪನಿಯ ಷೇರುಗಳ ಬೆಲೆಗಳು ಕುಸಿದ್ವು. ಅದರಲ್ಲೂ ಅದಾನಿ ಗ್ರೀನ್ ಎನರ್ಜಿ ಕಂಪನಿಯ ಷೇರುಗಳು ಭಾರೀ ಮಟ್ಟಕ್ಕೆ ಕುಸಿದೋದ್ವು. ಅದಾನಿ ಮಾಡಿದಂಥ ಯಾವುದೋ ಒಂದು ಫ್ರಾಡ್ ಅಥವಾ ಅದಾನಿ ಮಾಡಿದ್ದಾನೆ ಎಂದು ಹೇಳಲಾಗುವ ಯಾವುದೋ ಒಂದು ಫ್ರಾಡ್ನ ವಿಷಯ ಈಚೆ ಬಂದಾಗ, ಯಾವುದೋ ಒಂದು ಕಾನೂನು ಬಾಹಿರವಾದಂಥ ಒಂದು ವಿಷಯ ಈಚೆ ಬಂದಾಗ ಅದಾನಿ ಕಂಪನಿಯ ಷೇರುಗಳ ಬೆಲೆಗಳು ಕುಸಿಯೋದು ಸಹಜ. ಆದರೆ ಯಾವಾಗ ಅದಾನಿಗೆ ಅರೆಸ್ಟ್ ವಾರೆಂಟ್ ಇಶ್ಯೂ ಆಗಿದೆ ಅನ್ನೋ ವಿಚ ವಿಚಾರ ಈಚೆ ಬಂತೋ ಆಗ ಎಲ್ ಐ ಸಿಯ ಷೇರುಗಳ ಬೆಲೆಗಳು ಕುಸಿದೋದ್ವು. ಹಾಗೆ ಆಗಿದ್ರಿಂದ ಒಂದೇ ದಿನದಲ್ಲಿ ಎಲ್ ಐ ಸಿಗೆ ಎಂಟೂವರೆ ಸಾವಿರ ಕೋಟಿಗಿಂತ ಹೆಚ್ಚಿನ ನಷ್ಟ ಉಂಟಾಯಿತು. ಎಲ್ ಐ ಸಿದಷ್ಟೇ ಅಲ್ಲ, S B I, Punjab National Bank, Bank of Baroda, Canara Bank ಈ ರೀತಿ ಅನೇಕ ಬ್ಯಾಂಕುಗಳ ಷೇರುಗಳ ಬೆಲೆಗಳು ಕುಸಿದ್ವು. ಇದೀಗ ಮಾತ್ರ ಆಗಿದ್ದಲ್ಲ, ಕಳೆದ ವರ್ಷದ ಆರಂಭದಲ್ಲಿ ಹಿಂಡನ್ಬರ್ಗ್ ಕಂಪನಿ ಏನು ಮಾಡ್ತು, ಅದಾನಿ ತನ್ನ ಕಂಪನಿಯ ಷೇರುಗಳ ಬೆಲೆಗಳನ್ನು ಹೇಗೆ ಕೃತಕವಾಗಿ ಹೆಚ್ಚಿಸಿಕೊಂಡು ತನ್ನ ಒಟ್ಟು ಆಸ್ತಿ ಮೌಲ್ಯವನ್ನು ಹೇಗೆ ಹೆಚ್ಚಾಗಿ ತೋರಿಸ್ಕೊಳ್ತಾ ಇದ್ದಾನೆ ಅನ್ನುವ ಒಂದು ವರದಿಯನ್ನು ಅನೇಕ ಸಾಕ್ಷಿಗಳ ಸಮೇತ ರಿಲೀಸ್ ಮಾಡ್ತು. ಯಾವಾಗ ಹಿಂಡನ್ಬರ್ಗ್ ವರದಿ ರಿಲೀಸ್ ಆಯಿತೋ ಆಗಲೂ ಕೂಡ ಅದಾನಿಯ ಒಡೆತನದಲ್ಲಿದ್ದ ಎಲ್ಲ ಕಂಪನಿಗಳ ಷೇರುಗಳ ಬೆಲೆಗಳು ಕುಸಿದೋದ್ವು. ಆ ಸಂದರ್ಭದಲ್ಲೂ ಕೂಡ ಎಲ್ ಐ ಸಿ ಕಂಪನಿಯ ಷೇರುಗಳ ಬೆಲೆಗಳು ಕುಸಿದಿದ್ವು. ಅದೇ ರೀತಿ State Bank of India, Bank of Baroda ಈ ರೀತಿಯ ಅನೇಕ ಬ್ಯಾಂಕುಗಳ ಷೇರುಗಳ ಬೆಲೆಗಳು ಕುಸಿದಿದ್ವು. ಈಗ ನೋಡಿ, ಅದಾನಿ ಮಾಡಿದ್ದಾನೆ ಎನ್ನಲಾಗುವ ಯಾವುದೋ ಒಂದು illegal activity, fraud, whatever it is, ಈ ವಿಷಯ ಈಚೆ ಬಂದಾಗ ಅದಾನಿ ಕಂಪನಿಯ ಷೇರುಗಳ ಬೆಲೆಗಳು ಕುಸಿಯೋದು ಸಹಜ. ಆದರೆ ಅದಾನಿ ಮಾಡಿದ್ದಾನೆ ಎನ್ನಲಾಗುವ ಯಾವುದೋ ಒಂದು ಫ್ರಾಡು, ಯಾವುದೋ ಒಂದು ಇಲ್ಲಿಗಲ್ ಆಕ್ಟಿವಿಟಿಯ ವಿಷಯ ಈಚೆ ಬಂದಾಗ ಎಲ್ ಐ ಸಿ ಷೇರುಗಳು ಯಾಕೆ ಕುಸಿತವೆ? ಕೆಲವು ಬ್ಯಾಂಕುಗಳ ಷೇರುಗಳ ಬೆಲೆಗಳು ಯಾಕೆ ಕುಸಿತವೆ? ಎಲ್ ಐ ಸಿಗೂ ಅದಾನಿ ಕಂಪನಿಗೂ ಏನು ಸಂಬಂಧ? ಅದೇ ರೀತಿ ಈ ಬ್ಯಾಂಕುಗಳಿಗೂ ಅದಾನಿಗೂ ಏನು ಸಂಬಂಧ? ಮತ್ತು ಎಲ್ ಐ ಸಿ ಷೇರುಗಳ ಬೆಲೆಗಳು ಕುಸಿದಾಗ ಅಥವಾ ಈ ರೀತಿ ಬ್ಯಾಂಕುಗಳ ಷೇರುಗಳ ಬೆಲೆಗಳು ಕುಸಿದಾಗ ಎಲ್ ಐ ಸಿ ಪಾಲಿಸಿ ಮಾಡೋರಿಗೆ ಮಾತ್ರ ತೊಂದರೆ ಆಗುತ್ತಾ? ಬ್ಯಾಂಕಲ್ಲಿ ದುಡ್ಡಿಟ್ಟಿರೋರಿಗೆ, ಆ ಬ್ಯಾಂಕುಗಳಲ್ಲಿ ವ್ಯವಹಾರ ಮಾಡೋರಿಗೆ ಮಾತ್ರ ತೊಂದರೆ ಆಗುತ್ತಾ? ಅಥವಾ ಇಡೀ ಭಾರತದ ಸಮಸ್ತ ಜನತೆಗೂ ಅದರಿಂದ ತೊಂದರೆ ಆಗುತ್ತಾ? ಈ ಎಲ್ಲ ವಿಷಯಗಳನ್ನ ನಾವು ತಿಳ್ಕೊಳ್ಳೇಬೇಕಾಗಿದೆ. ಇದೇ ಕಾರಣಕ್ಕೆ ಕಳೆದ ವರ್ಷದ ಪ್ರಾರಂಭದಲ್ಲಿ ಹಿಂಡನ್ಬರ್ಗ್ ವರದಿ ಈಚೆ ಬಂದಾಗ ಆ ಸಂದರ್ಭದಲ್ಲಿ ಏನು ಎಲ್ ಐ ಸಿ ಷೇರುಗಳ ಬೆಲೆಗಳು ಕುಸಿದೋದ್ವೋ ಮತ್ತು ಬ್ಯಾಂಕುಗಳ ಷೇರುಗಳ ಬೆಲೆಗಳು ಕುಸಿದೋದ್ವೋ ಅಂಥ ಒಂದು ಸಂದರ್ಭದಲ್ಲಿ ಎಲ್ ಐ ಸಿಗೂ ಅದಾನಿಗೂ ಏನು ಸಂಬಂಧ, ಬ್ಯಾಂಕುಗಳಿಗೂ ಅದಾನಿಗೂ ಏನು ಸಂಬಂಧ, ಈ ರೀತಿ ಸಂಬಂಧ ಇರೋದ್ರಿಂದ, ಈ ರೀತಿ ಷೇರುಗಳ ಬೆಲೆಗಳು ಕುಸಿಯೋದ್ರಿಂದ L I C ಪಾಲಿಸಿದಾರರಿಗಷ್ಟೇ ಅಲ್ಲ, ಇಡೀ ಭಾರತದ ಸಮಸ್ತ ಜನತೆಗೆ ಯಾವ ರೀತಿ ತೊಂದರೆ ಆಗುತ್ತೆ, ಇದಕ್ಕೆ ನಾವೇನು ಮಾಡಬೇಕಾಗಿದೆ ಅನ್ನೋದನ್ನು ಇಟ್ಟುಕೊಂಡು ಒಂದು ವಿಸ್ತೃತವಾದ ವಿಡಿಯೋವನ್ನು ಅತ್ಯಂತ ಸರಳವಾಗಿ ನಾನು ಮಾಡಿದ್ದೆ. ಆ ವಿಡಿಯೋವನ್ನು ನಾವು ಈಗಲೂ ನೋಡಬೇಕಾಗಿದೆ ಮತ್ತು ಎಲ್ರಿಗೂ ಆ ವಿಡಿಯೋವನ್ನು ತಲುಪಿಸ್ಬೇಕಾಗಿದೆ. ಆದ್ದರಿಂದ ಇನ್ನು ಮುಂದಕ್ಕೆ ಆ ವಿಡಿಯೋ ಪ್ಲೇ ಆಗುತ್ತೆ. ತಪ್ಪದೇ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲರ ಹತ್ರನೂ ಈ ವಿಡಿಯೋನ ಶೇರ್ ಮಾಡಿ. ಯಾಕೆ ಅಂತಂದರೆ ಈ ವಿಷಯ ಎಲ್ ಐ ಸಿ ಮತ್ತು ಬ್ಯಾಂಕುಗಳಿಗೆ ಸಂಬಂಧಪಟ್ಟ ವಿಷಯ, ಎಲ್ ಐ ಸಿ ಮತ್ತು ಅದಾನಿಗೆ, ಬ್ಯಾಂಕುಗಳಿಗೆ ಮತ್ತು ಅದಾನಿಗೆ ಇರ್ತಕ್ಕಂಥ ಸಂಬಂಧದ ವಿಷಯ, ಎಲ್ಲ ಸಮಸ್ತ ಭಾರತೀಯರ ಮೇಲೆ ಅತ್ಯಂತ ಕೆಟ್ಟ ಪರಿಣಾಮ ಬೀರುವಂಥ ವಿಷಯ ಇದು. ಹಾಗಾಗಿ ಇದೆಲ್ಲರಿಗೂ ತಲುಪಬೇಕಾಗಿದೆ. ತಪ್ಪದೇ ವಿಡಿಯೋ ಕಂಪ್ಲೀಟ್ ನೋಡಿ, ಎಲ್ಲರಿಗೂ ಶೇರ್ ಮಾಡಿ ಮತ್ತು eedina YouTube ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ ನಮಸ್ಕಾರ. ನಾವ್ಯಾಕೆ ಎಲ್ ಐ ಸಿ ಪಾಲಿಸಿ ಮಾಡಿಸ್ತೀವಿ? ನಮ್ಮ ಮಕ್ಕಳಿಗೆ ಮುಂದಕ್ಕೆ ಎಜುಕೇಷನ್ಗೆ ಅನುಕೂಲ ಆಗಲಿ ಅಂತನೋ, ಅಥವಾ ನಮಗೆ ವಯಸ್ಸಾದ ಕಾಲಕ್ಕೆ ಸ್ವಲ್ಪ ನಮ್ಮ ಹತ್ರ ಹಣ ಇರಲಿ ಅಂತನೋ, ಅಥವಾ ಅತಿ ಮುಖ್ಯವಾಗಿ ನಮಗೇನಾದರೂ ಹೆಚ್ಚು ಕಡಿಮೆ ಆದರೆ ನಮ್ಮನ್ನು ನಂಬಿರ್ತಕ್ಕಂಥ ಫ್ಯಾಮಿಲಿಯವರಿಗೆ ನಾಳೆ ದಿನ ಸೇಫ್ಟಿ ಇರಲಿ ಅನ್ನೋ ಕಾರಣಕ್ಕೆ ಎಲ್ ಐ ಸಿ ಮೇಲೆ ನಾವು ಇನ್ವೆಸ್ಟ್ ಮಾಡಿರ್ತೀವಿ, ಎಲ್ ಐ ಸಿ ಪಾಲಿಸಿಗಳನ್ನ ಮಾಡಿಸಿರ್ತೀವಿ. ಆದರೆ ಅಂಥ ಎಲ್ ಐ ಸಿ ಈಗ ಅದಾನಿ ಗ್ರೂಪ್ ಆಫ್ ಕಂಪನೀಸ್ ಮೇಲೆ ಮೂವತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಇನ್ವೆಸ್ಟ್ ಮಾಡಿದೆ. ಮ್ಯೂಚುವಲ್ ಫಂಡ್ ಕಂಪ್ನಿಗಳು ಇನ್ವೆಸ್ಟ್ ಮಾಡದೇ ಇರುವಾಗ, ಬೇರೆ ಇನ್ಶೂರೆನ್ಸ್ ಕಂಪ್ನಿಗಳು ಇನ್ವೆಸ್ಟ್ ಮಾಡದೇ ಇರುವಾಗ ಎಲ್ ಐ ಸಿ ಮಾತ್ರ ಅದಾನಿ ಗ್ರೂಪ್ ಆಫ್ ಕಂಪನೀಸ್ ಮೇಲೆ ಇನ್ವೆಸ್ಟ್ ಮಾಡಿದೆ ಅಂದರೆ ಯಾಕೆ ಮಾಡಿರಬಹುದು? ಯಾಕೆಂದರೆ L I C directly controlled by the government ಯಾಕೆ ಮಾಡಿರಬಹುದು ಅನ್ನೋದನ್ನು ನಿಮ್ಮ ವಿವೇಚನೆಗೆ ನಾನು ಬಿಡ್ತಾ ಇದ್ದೀನಿ. ಈ ಎಲ್ ಐ ಸಿ ಮೂವತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಇನ್ವೆಸ್ಟ್ ಮಾಡಿದೆ. ಒಟ್ಟು ಇನ್ಶೂರೆನ್ಸ್ ಕಂಪನಿಗಳು ಈ ದೇಶದಲ್ಲಿ ಏನೇನಿದೆಯೋ ಆ ಒಟ್ಟು ಇನ್ಶೂರೆನ್ಸ್ ಕಂಪನಿಗಳು ಎಷ್ಟು ಇನ್ವೆಸ್ಟ್ ಮಾಡಿದೆಯೋ ಅದಾನಿ ಗ್ರೂಪ್ ಆಫ್ ಕಂಪನೀಸ್ನಲ್ಲಿ, ಅದರಲ್ಲಿ ನೈಂಟಿ ಏಯ್ಟ್ ಪರ್ಸೆಂಟ್ ಅಷ್ಟು ಹಣವನ್ನು ಎಲ್ ಐ ಸಿ ಒಂದೇ ಮಾಡಿದೆ. ಅಂದರೆ ಉಳಿದ ಇನ್ಶೂರೆನ್ಸ್ ಕಂಪ್ನಿಗಳು, ಅದು I C I C ಆಗಿರ್ಬೋದು, H D F C insurance company ಆಗಿರಬಹುದು, ಕೋಟಕ್ ಮಹೀಂದ್ರ ಇನ್ಶೂರೆನ್ಸ್ ಕಂಪ್ನಿ ಆಗಿರ್ಬೋದು, ಆದಿತ್ಯ ಬಿರ್ಲಾ ಇನ್ಶೂರೆನ್ಸ್ ಕಂಪ್ನಿ ಆಗಿರ್ಬೋದು, ಈ ಯಾವ ಇನ್ಶೂರೆನ್ಸ್ ಕಂಪ್ನಿಗಳು ಅದಾನಿ ಗ್ರೂಪ್ ಆಫ್ ಕಂಪನಿಗಳ ಷೇರುಗಳ ಮೇಲೆ ಇನ್ವೆಸ್ಟ್ ಮಾಡಿಲ್ಲ. ಇನ್ವೆಸ್ಟ್ ಮಾಡಿದ್ರು ಅತ್ಯಂತ ನೆಗ್ಲಿಜಿಬಲ್ ಅಮೌಂಟನ್ನು ಇನ್ವೆಸ್ಟ್ ಮಾಡಿವೆ. ಆದರೆ ಎಲ್ ಐ ಸಿ ಒಂದು ಮೂವತ್ತು ಸಾವಿರ ಕೋಟಿ ರೂಪಾಯಿಗಳಷ್ಟು ಹಣವನ್ನು ಅದಾನಿ ಷೇರುಗಳ ಮೇಲೆ ಇನ್ವೆಸ್ಟ್ ಮಾಡಿದೆ. ಇಷ್ಟೊಂದು ರಿಸ್ಕ್ ತಗೊಂಡು ಇನ್ವೆಸ್ಟ್ ಮಾಡಿದೆ. ಅದಕ್ಕೆ ತಕ್ಕನಾಗಿ ಏನಾಗಿದೆ, ಇನ್ವೆಸ್ಟ್ ಮಾಡಿತ್ತು ಮೂವತ್ತು ಸಾವಿರ ಕೋಟಿ ರೂಪಾಯಿನ, ಅದು ಎಂಬತ್ತಾರು ಸಾವಿರ ಕೋಟಿಗೆ ಏರೋಗಿತ್ತು. ಯಾಕೆಂದರೆ ಆರ್ಟಿಫಿಷಿಯಲ್ ಆಗಿ ಆ ಅದಾನಿ ಕಂಪನಿಯ ಶೇರ್ಗಳು ಜಾಸ್ತಿ ಆಗ್ತಾ ಹೋದ್ವಲ್ಲ, ಆಗ ಎಲ್ ಐ ಸಿ ಇನ್ವೆಸ್ಟ್ ಮಾಡಿದ್ದ ಅಮೌಂಟಿನ ಬೆಲೆಯೂ ಜಾಸ್ತಿ ಆಗ್ತಾ ಹೋಗಿ ಎಂಬತ್ತಾರು ಸಾವಿರ ಕೋಟಿಗೆ ಹೋಗಿತ್ತು. ಆದರೆ ಯಾವಾಗ ಹಿಂಡನ್ಬರ್ಗ್ ಕಂಪನಿಯ ರಿಪೋರ್ಟ್ ಬಂತೋ ಅದಾನಿ ಶೇರ್ ವ್ಯಾಲ್ಯೂ ಇಳಿತಾ ಹೋದ್ವು. ಹಾಗಾಗಿ ಎಲ್ ಐ ಸಿ ಏನು ಇನ್ವೆಸ್ಟ್ ಮಾಡಿತ್ತೋ ಅದರ ಅಮೌಂಟ್ ಎಂಬತ್ತಾರು ಸಾವಿರ ಕೋಟಿಯಾಗಿದ್ದು ಐವತ್ತಾರು ಸಾವಿರ ಕೋಟಿಗೆ ಇಳಿತು. ಕಡೆಗೆ ಹತ್ತು ದಿನಗಳ ಹಿಂದೆ ಇನ್ವೆಸ್ಟ್ ಎಷ್ಟು ಮಾಡಿತ್ತು ಅದಕ್ಕಿಂತ ಐನೂರು ಕೋಟಿ ರೂಪಾಯಿಗಿಂತ ಕೆಳಗಡೆಗೂ ಇಳಿದೋಯ್ತು. ಈಗ ಎಷ್ಟು ಇನ್ವೆಸ್ಟ್ ಮಾಡಿತ್ತು ಹೆಚ್ಚು ಕಡಿಮೆ ಅದೇ ಲೆವೆಲಲ್ಲಿದೆ. ಇದು ನಮ್ಮ ನಿಮ್ಮೆಲ್ಲರ ಹಣವನ್ನು ದೊಡ್ಡ ರಿಸ್ಕಿಗೆ ತಳ್ಳಿದಂಗೆ ಅಂತ ನಮಗೆಲ್ಲ ಅನ್ಸಲ್ವಾ? ನಾಳೆ ದಿನ ಎಲ್ ಐ ಸಿಗೆ ಲಾಸ್ ಆದಾಗ ಏನಾಗ್ತದೆ? ಎಲ್ ಐ ಸಿ ನಾವು ಮಾಡಿರೋ ಪಾಲಿಸಿಗಳ ಮೇಲೆ ಏನು ಬೋನಸ್ ಕೊಡಬೇಕೋ, ರಿಟರ್ನ್ಸ್ ಏನು ಕೊಡಬೇಕೋ ಅದನ್ನು ಕೊಡಲಿಕ್ಕೆ ಎಲ್ ಐ ಸಿ ಕಷ್ಟ ಆಗಲ್ವಾ? ಇದರಿಂದ ತೊಂದರೆ ಆಗಿದೆ ಅಂತವ್ರಿಗೆ, ನಮ್ಮ ನಿಮ್ಮಂಥ ಸಾಮಾನ್ಯ ನಾಗರಿಕರಿಗೆ ನಾವು ಯಾವುದೋ ಫ್ಯೂಚರ್ ಮೇಲೆ ಆಸೆ ಇಟ್ಕೊಂಡು ಎಲ್ ಐ ಸಿ ಪಾಲಿಸಿ ಮಾಡಿಸಿರ್ತೀವಿ, ಇದರಿಂದ ನಮಗೆ ತೊಂದರೆ ಆಗಲ್ವಾ? ಇದಿಷ್ಟೇ ಅಲ್ಲದೆ ಇನ್ನೊಂದೇನಾಗಿದೆ ಅಂತಂದರೆ, ಯಾವಾಗ ಎಲ್ ಐ ಸಿ ಇನ್ವೆಸ್ಟ್ ಮಾಡಿತ್ತು ಅದಾನಿ ಶೇರ್ಗಳ ಮೇಲೆ, ಹಿಂಡನ್ಬರ್ಗ್ ರಿಪೋರ್ಟ್ ಬಂತು, ಅದಾನಿ ಎಕ್ಸ್ಪೋಸ್ ಆಯಿತು, ಅದಾನಿ ಶೇರ್ ವ್ಯಾಲ್ಯೂ ಬೀಳ್ತಾ ಹೋಯಿತು, ಮತ್ತು ಎಲ್ ಐ ಸಿ ಅದರಲ್ಲಿ ಇನ್ವೆಸ್ಟ್ ಮಾಡಿದೆ ಅಂತ ಗೊತ್ತಾದಾಗ ನ್ಯಾಚುರಲಿ ಏನಾಯಿತು ಅಂದರೆ ಎಲ್ ಐ ಸಿಯ ಓನ್ ಶೇರ್ ವ್ಯಾಲ್ಯೂ ಕೂಡ ಬೀಳ್ತಾ ಹೋಯಿತು. ಇದರಿಂದ ಎಲ್ ಐ ಸಿಗೆ ಒಟ್ಟಾರೆ ಎಷ್ಟು ಕೋಟಿಗಳು ಲಾಸ್ ಆಗಿದೆ ಅನ್ನೋದು ಇನ್ನೂ ಪಿಕ್ಚರ್ಗೆ ಸಿಕ್ಕಿಲ್ಲ. ಆದರೆ ಎಲ್ ಐ ಸಿದೇ ಓನ್ ಶೇರ್ ವ್ಯಾಲ್ಯೂ ಬೀಳ್ತಾ ಹೋದಾಗ ಎಲ್ ಐ ಸಿಗೆ ಇನ್ನೂ ಹೆಚ್ಚಿನ ನಷ್ಟ ಆಗಿರ್ತದೆ. ಈ ಒಟ್ಟಾರೆ ನಷ್ಟದ ಪರಿಣಾಮ ಯಾರ ಮೇಲೆ ಆಗ್ತದೆ? ನಮ್ಮ ನಿಮ್ಮಂಥ ಸಾಮಾನ್ಯ ನಾಗರಿಕರ ಮೇಲೆ. ನಾವು ಫ್ಯೂಚರ್ ಮೇಲೆ ಆಸೆ ಇಟ್ಕೊಂಡು ಏನು ಎಲ್ ಐ ಸಿ ಪಾಲಿಸಿಗಳು ಮಾಡಿರ್ತೀವೋ ಅದನ್ನು ಕಾಯ್ತಾ ಕೂತಿರ್ತೀವೋ ನಮ್ಮಂಥವ್ರ ಮೇಲೆ ಈ ಪರಿಣಾಮ ಆಗಲ್ವಾ? ಮತ್ತು ಎಲ್ ಐ ಸಿ ಯಾವ ಕಾರಣಕ್ಕೆ ಇನ್ವೆಸ್ಟ್ ಮಾಡ್ತು? ಇಡೀ ಶೇರ್ ಮಾರ್ಕೆಟ್ನಲ್ಲಿ ಅಷ್ಟೊಂದು ತೊಡಗಿಕೊಂಡಿರುವ ಎಲ್ಲ ಎಕ್ಸ್ಪರ್ಟ್ಗಳಿಗೂ ಅದಾನಿ ಕಂಪನಿಯ ಫೌಂಡೇಶನ್ ಸ್ಟ್ರಾಂಗ್ ಆಗಿಲ್ಲ ಅಂತ ಗೊತ್ತಿತ್ತು. ಅದೇ ಕಾರಣಕ್ಕೆ ಮ್ಯೂಚುವಲ್ ಫಂಡ್ ಕಂಪ್ನಿಗಳು ಇನ್ವೆಸ್ಟ್ ಮಾಡಿಲ್ಲ, ಅದೇ ರೀತಿ ಉಳಿದ ಲೈಫ್ ಇನ್ಶೂರೆನ್ಸ್ ಕಂಪ್ನಿಗಳು ಇನ್ವೆಸ್ಟ್ ಮಾಡಿಲ್ಲ, ಎಲ್ ಐ ಸಿ ಮಾತ್ರ ಇನ್ವೆಸ್ಟ್ ಮಾಡಿದೆ. ಯಾಕೆ ಮಾಡ್ತು ಅನ್ನೋದನ್ನು ನೀವೇ ಯೋಚನೆ ಮಾಡಿ. ಇಲ್ಲಿ ಯಾಕೆ ಮಾಡಿರ್ಬೋದು ಅನ್ನೋದಕ್ಕೆ ಇನ್ನೂ ಒಂದು ವಿಷಯ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಜನವರಿ ಇಪ್ಪತ್ನಾಲ್ಕನೇ ತಾರೀಕು ಹಿಂಡನ್ಬರ್ಗ್ ರಿಪೋರ್ಟು ರಿಲೀಸ್ ಆಗ್ತದೆ. ಆದರೆ ಜನವರಿ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳನೇ ತಾರೀಕು ಆಲ್ಮೋಸ್ಟ್ ರಿಪೋರ್ಟ್ ರಿಲೀಸ್ ಆದ ಮುಂದಿನ ಮೂರು ನಾಲ್ಕು ದಿನಗಳಲ್ಲಿ ಅದಾನಿ ಇನ್ನೂ ಅದಕ್ಕೆ ಉತ್ತರನೂ ಕೊಟ್ಟಿರಲ್ಲ. ಅಂಥ ಟೈಮಲ್ಲಿ ಕೂಡ ಎಲ್ ಐ ಸಿ ಅದಾನಿ ಕಂಪನಿಯ ಎಫ್ ಪಿ ಒ ಮೇಲೆ ಮುನ್ನೂರು ಕೋಟಿಯಷ್ಟು ರೂಪಾಯಿನ ಇನ್ವೆಸ್ಟ್ ಮಾಡುತ್ತೆ. ರಿಪೋರ್ಟ್ ಬಂದಿದೆ, ಅದಾನಿ ಕಂಪನಿ ಎಕ್ಸ್ಪೋಸ್ ಆಗಿದೆ, ಶೇರ್ ವ್ಯಾಲ್ಯೂ ಬೀಳ್ತಾ ಇದೆ ಅದಾನಿ ಕಂಪನಿದು. ಆದರೂ ಕೂಡ ಅದಾನಿ ಕಂಪ್ನಿಗೆ ಒಂದು ಕ್ರೆಡಿಬಿಲಿಟಿ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಎಲ್ ಐ ಸಿ ಮುನ್ನೂರು ಕೋಟಿ ಇನ್ವೆಸ್ಟ್ ಮಾಡ್ದಂಗೆ ಕಾಣಿಸಲ್ವಾ? ಯಾರ ಒತ್ತಡ ಇತ್ತು? ಎಲ್ ಐ ಸಿ ಹೇಗೆ ಡಿಸಿಷನ್ ತಗೊಳ್ತು? ನಮ್ಮ ನಿಮ್ಮೆಲ್ಲರ ಭವಿಷ್ಯವನ್ನು ಪಣಕ್ಕಿಟ್ಟು ಹೇಗೆ ಈ ಡಿಸಿಷನ್ನ ಎಲ್ ಐ ಸಿ ತಗೊಳ್ತು ಅನ್ನೋದನ್ನು ನೀವೇ ಯೋಚನೆ ಮಾಡಿ. ಇನ್ನು S B I bank, Punjab National Bank, Bank of Baroda, ಈ ಎಲ್ಲ ನ್ಯಾಷನಲೈಸ್ಡ್ ಬ್ಯಾಂಕ್ಗಳು ಅದಾನಿ ಕಂಪನಿಗೆ ಅದಾನಿ ಕಂಪನಿಯ ಷೇರುಗಳನ್ನ ಅಡ ಇಟ್ಕೊಂಡು ಕೋಟ್ಯಾಂತರ ರೂಪಾಯಿ ಸಾಲ ಕೊಟ್ಟಿವೆ. ಎಸ್ ಬಿ ಐ ಬ್ಯಾಂಕ್ ಒಂದೇ ಇಪ್ಪತ್ತು ಸಾವಿರ ಕೋಟಿಗಿಂತ ಹೆಚ್ಚಿನ ಹಣವನ್ನು ಸಾಲವನ್ನಾಗಿ ಅದಾನಿ ಕಂಪನಿ ಕೊಟ್ಟಿದೆ. ಬ್ಯಾಂಕ್ ಆಫ್ ಬರೋಡಾ ಐದಾರು ಸಾವಿರ ಕೋಟಿ ಕೊಟ್ಟಿದೆ. ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಮೂರ್ನಾಲ್ಕು ಸಾವಿರ ಕೋಟಿಯಷ್ಟು ಸಾಲ ಕೊಟ್ಟಿದೆ. ಷೇರುಗಳನ್ನ ಅಡ ಇಟ್ಕೊಂಡು ಕೊಟ್ಟಿದ್ದಾವೆ. ಷೇರುಗಳನ್ನ ಅಡ ಇಟ್ಕೊಂಡು ಕೊಡುವಾಗ ಒಂದು ಶೇರ್ ವ್ಯಾಲ್ಯೂ ಮುನ್ನೂರು ರೂಪಾಯಿ ಇದ್ದರೆ ಅದಕ್ಕೆ ಫಿಫ್ಟಿ ಪರ್ಸೆಂಟ್ ಅಷ್ಟು ಕೊಡ್ಬೋದು ಅಥವಾ ಸಿಕ್ಸ್ಟಿ ಪರ್ಸೆಂಟ್ ಅಷ್ಟು ಕೊಡ್ಬೋದು. ಅಂದರೆ ಮುನ್ನೂರು ರೂಪಾಯಿ ಒಂದು ಶೇರ್ ವ್ಯಾಲ್ಯೂ ಇದ್ದರೆ ಒಂದು ಶೇರ್ಗೆ ನೂರೈವತ್ತು ರೂಪಾಯಿನೋ ನೂರ ಎಂಬತ್ತು ರೂಪಾಯಿನೋ ಸಾಲವಾಗಿ ಕೊಡ್ಬೋದು. ಆದರೆ ಅದಾನಿ ಕಂಪನಿಗಳ ವಿಷಯದಲ್ಲಿ ಏನಾಗಿತ್ತು, ಮುನ್ನೂರು ರೂಪಾಯಿ ಇರಬೇಕಾಗಿದ್ದ ಶೇರ್ ವ್ಯಾಲ್ಯೂ ಮೂರು ಸಾವಿರ ರೂಪಾಯಿ ಲೆವೆಲ್ಗೆ, ನಾಲ್ಕು ಸಾವಿರ ರೂಪಾಯಿ ಲೆವೆಲ್ಗೆ ಹೆಚ್ಚಿಸಿಕೊಳ್ಳಲಾಗಿತ್ತು ಕೃತಕ ಅಭಾವ ಸೃಷ್ಟಿ ಮಾಡಿ. ಆ ನಾಲ್ಕು ಸಾವಿರ ರೂಪಾಯಿ ಬೆಲೆ ಇದ್ದಂಥ ಶೇರ್ಗೆ ಸಿಕ್ಸ್ಟಿ ಪರ್ಸೆಂಟು ಅಂತಂದರೆ ಎರಡು ಸಾವಿರದ ನಾನ್ನೂರು ರೂಪಾಯಿಯಷ್ಟು ಲೋನನ್ನು ಎಸ್ ಬಿ ಐ ಇತರ ಬ್ಯಾಂಕ್ಗಳು ಕೊಟ್ಟಿದೆ. ಅಂದರೆ ವಿಷಯ ಏನು? ಆ್ಯಕ್ಚುಯಲ್ ವ್ಯಾಲ್ಯೂ ಮುನ್ನೂರು ರೂಪಾಯಿ, ಲೋನ್ ಕೊಟ್ಟಿರೋದೆಷ್ಟು? ಎರಡು ಸಾವಿರದ ನಾನ್ನೂರು ರೂಪಾಯಿ. ಇಲ್ಲಿ ಬ್ಯಾಂಕ್ಗಳ ಹಣಕ್ಕೆ ಯಾವ ಖಾತ್ರಿ ಇದೆ? ಬ್ಯಾಂಕುಗಳ ಅಂದರೆ ಯಾರ ಹಣ? ಅದು ನಮ್ಮ ನಿಮ್ಮೆಲ್ಲರ ಹಣ. ನಮ್ಮ ಸೇವಿಂಗ್ಸ್ ತೊಗೊಂಡೋಗಿಟ್ಟಿರ್ತೀವಿ, ಕಷ್ಟ ಕಾಲಕ್ಕಾಗಲಿ ಅಂತ ಆರ್ ಡಿ ಮಾಡಿಸ್ತಾ ಇರ್ತೀವಿ, ಎಫ್ ಡಿ ಮಾಡಿಸ್ತಾ ಇರ್ತೀವಿ. ಈ ಹಣವನ್ನು S B I, Punjab National Bank, Bank of Baroda ಈ ರೀತಿ ಬ್ಯಾಂಕ್ಗಳು ಶೇರ್ಗಳನ್ನ ಅಡ ಇಟ್ಕೊಂಡು ಕೊಡೋದ್ರ ಮೂಲಕ ಅದಾನಿ ಕಂಪ್ನಿಗೆ ಲೋನ್ ಕೊಟ್ಟಿವೆ. ಯಾರ ಅಣತಿಯ ಮೇರೆಗೆ ಈ ರೀತಿ ಲೋನ್ ಕೊಟ್ಟವು ಅನ್ನೋದನ್ನ ನೀವೇ ಯೋಚನೆ ಮಾಡಬೇಕಾಗ್ತದೆ. ಮತ್ತೆ ಯಾವಾಗ ಈ ರಿಪೋರ್ಟ್ ರಿಲೀಸ್ ಆಗಿ ಅದಾನಿ ಶೇರ್ ವ್ಯಾಲ್ಯೂ ಬೀಳಕ್ಕೆ ಶುರುವಾಯಿತೋ, ಅದಾನಿ ಕಂಪನಿಗೆ ಈ ಬ್ಯಾಂಕ್ಗಳು ಲೋನ್ ಕೊಟ್ಟಿವೆ ಅಂತ ಯಾವಾಗ ಗೊತ್ತಾಯ್ತೋ ಆಗ ಈ ಬ್ಯಾಂಕುಗಳ ಶೇರ್ ವ್ಯಾಲ್ಯೂ ಮೇಲೂ ಏಟಾಯಿತು, ಈ ಬ್ಯಾಂಕುಗಳ ಶೇರ್ ವ್ಯಾಲ್ಯೂಗಳು ಬೀಳ್ತಾ ಹೋದ್ವು. ಈ ರೀತಿಯಾಗಿ ಕೋಟ್ಯಾಂತರ ರೂಪಾಯಿ ನಷ್ಟ ಎಷ್ಟು ಅಂತ ಲೆಕ್ಕಕ್ಕೆ ಸಿಕ್ಕಿಲ್ಲ, ಈ ಬ್ಯಾಂಕುಗಳಿಗೂ ಆಗಿದೆ. ಇದು ಯಾರ ಹಣ? ಇದು ನಮ್ಮ ನಿಮ್ಮೆಲ್ಲರ ಹಣ ಅಲ್ವಾ? ಇದು ನೇರವಾಗಿ ಎಲ್ ಐ ಸಿ ಪಾಲಿಸಿ ಮಾಡಿಸಿರ್ತೀವಿ, ಪಾಲಿಸಿ ಹೋಲ್ಡರ್ಸ್ಗೆ ಆಗುವಂಥ ಸಂಭಾವ್ಯ ಅಪಾಯ ನೇರವಾಗಿ. ಅದೇ ರೀತಿ S B I, Bank of Baroda, Punjab National Bank ಆಗುವ ನಷ್ಟ ನಮ್ಮೆಲ್ಲರ ನಷ್ಟ. ಇನ್ನೂ ಒಂದು ರೀತಿ ಪಾಲಿಸಿ ಮಾಡಿಸಿರ್ಲಿ ಮಾಡಿಸಿಲ್ದೆ ಹೋಗಲಿ, ಅಥವಾ ಎಸ್ ಬಿ ಐ ಬ್ಯಾಂಕಲ್ಲಿ, ಪಂಜಾಬ್ ನ್ಯಾಷನಲ್ ಬ್ಯಾಂಕಲ್ಲಿ ಎಫ್ ಡಿನೋ ಇನ್ನೊಂದೋ ಇಟ್ಟಿರಲಿ ಇಟ್ಟಿಲ್ಲದೆ ಹೋಗಲಿ, ಈ ದೇಶದ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ಈ ಒಂದು ಘಟನೆಯಿಂದ ತೊಂದರೆ ಆಗುತ್ತೆ. ಇನ್ನೊಂದು ರೀತಿ ಯಾವ ರೀತಿ? ಎಲ್ ಐ ಸಿಗೆ ಲಾಸ್ ಆಯಿತು, ಅದಾನಿ ಗ್ರೂಪ್ ಆಫ್ ಕಂಪನೀಸ್ನಲ್ಲಿ ಮೂವತ್ತು ಸಾವಿರ ಕೋಟಿ ಇನ್ವೆಸ್ಟ್ ಮಾಡಿದ್ರಿಂದ ಲಾಸ್ ಆಯಿತು, ಅದರಿಂದಾಗಿ ಅದರ ಓನ್ ಶೇರ್ ವ್ಯಾಲ್ಯೂ ಬಿದ್ದಿದ್ರಿಂದ ಕೋಟ್ಯಾಂತರ ರೂಪಾಯಿ ಲಾಸ್ ಆಯಿತು. ಎಸ್ ಬಿ ಐ ಮತ್ತು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ಗಳು ಕೋಟ್ಯಾಂತರ ರೂಪಾಯಿ ಲೋನ್ ಕೊಟ್ಟಿದೆ, ಅದು ಗ್ಯಾರಂಟಿ ಇಲ್ಲ ಏನಾಗುತ್ತೋ ಅಂತ. ಅದ್ರ ಜೊತೆಗೆ ಹೀಗಾಗಿದ್ರಿಂದ ಅವುಗಳ ಶೇರ್ ವ್ಯಾಲ್ಯೂ ಬಿದ್ದು ಲಾಸ್ ಆಯಿತು. ಈ ಲಾಸ್ ಆದಾಗ ಏನಾಗ್ತಾ ಇದೆ, ಎಲ್ ಐ ಸಿನಾಗಲಿ ಎಸ್ ಬಿ ಐನಾಗಲಿ ಮುಳುಗಿ ಹೋಗ್ಲಿಕ್ಕೆ ಸರ್ಕಾರ ಯಾವ ಕಾರಣಕ್ಕೂ ಬಿಡಲ್ಲ, ಬಿಡ್ಲೂಬಾರ್ದು. ಮುಳುಗಿ ಹೋಗ್ಲಿಕ್ಕೆ ಬಿಡಲ್ಲ, ಬಿಡ್ಲೂಬಾರ್ದು ಅಂದಾಗ ಏನು ಮಾಡ್ಬೇಕು ಸರ್ಕಾರ? ಸರ್ಕಾರ ಎಷ್ಟು ನಷ್ಟ ಆಗುತ್ತೋ ಎಲ್ ಐ ಸಿಗೆ, ಎಸ್ ಬಿ ಐಗೆ ಎಷ್ಟು ನಷ್ಟ ಆಗುತ್ತೋ ಅಷ್ಟು ಹಣವನ್ನು ಸರ್ಕಾರ ತುಂಬಿಕೊಡಬೇಕಾಗ್ತದೆ. ಸರ್ಕಾರ ಎಲ್ ಐ ಸಿಗೆ, ಎಸ್ ಬಿ ಐಗೆ ಹಣವನ್ನು ಪಂಪ್ ಮಾಡಬೇಕಾಗ್ತದೆ. ಸರ್ಕಾರ ಹಣ ಪಂಪ್ ಮಾಡಬೇಕು ಅಂದಾಗ ಏನು ಮಾಡ್ತದೆ? ಸರ್ಕಾರ ನೋಟನ್ನು ಪ್ರಿಂಟ್ ಮಾಡೋಕ್ಕಾಗತ್ತಾ? ನೋಟನ್ನು ಪ್ರಿಂಟ್ ಮಾಡ್ಬೋದು, ಆದರೆ ಪ್ರಿಂಟ್ ಮಾಡಿ ಯಾವ ಸರ್ಕಾರನೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಹಂಗೆ ನೋಟನ್ನು ಮಾತ್ರ ಪ್ರಿಂಟ್ ಮಾಡ್ತಾ ಹೋದ್ರೆ ಎಲ್ಲ ವಸ್ತುಗಳ ಬೆಲೆಯು ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಡ್ತದೆ. ಹಣ ಸಪ್ಲೈ ಜಾಸ್ತಿ ಇರ್ತದೆ, ವಸ್ತುಗಳ ಉತ್ಪಾದನೆ ಕಡಿಮೆ ಇರ್ತದೆ. ಹಾಗಾಗಿ ಹಣವನ್ನು ಪ್ರಿಂಟ್ ಮಾಡಿ ಎಸ್ ಬಿ ಐಗಾಗಲಿ ಎಲ್ ಐ ಸಿಗಾಗಲಿ ಕೊಡಲ್ಲ ಸರ್ಕಾರ. ಸರ್ಕಾರ ಏನು ಮಾಡಬೇಕಾಗ್ತದೆ? ಆ ಹಣವನ್ನು ಎಲ್ ಐ ಸಿಗೂ ಎಸ್ ಬಿ ಐಗೂ ತುಂಬಿಕೊಡಬೇಕು ಅಂತಂದರೆ ನಮ್ಮ ನಿಮ್ಮೆಲ್ಲರ ಮೇಲೆ, ನೀವು ಎಲ್ ಐ ಸಿ ಪಾಲಿಸಿ ಮಾಡಿಸಿರಿ ಬಿಡಿ, ಅಥವಾ ಎಸ್ ಬಿ ಐ ಬ್ಯಾಂಕಲ್ಲಿ ಹಣ ಇಟ್ಟಿರಿ ಬಿಡಿ, ಪ್ರತಿಯೊಬ್ಬ ನಾಗರಿಕನ ಮೇಲೂ ಸರ್ಕಾರ ಟ್ಯಾಕ್ಸ್ ಹಾಕಬೇಕಾಗ್ತದೆ. ನಾವು ದಿನ ಬಳಸ್ತಾ ಇರ್ತೀವಲ್ಲ ಹಲವಾರು ವಸ್ತುಗಳು, ಹಲವಾರು ವಸ್ತುಗಳ ಮೇಲೆ ಜಿ ಎಸ್ ಟಿ ಜಾಸ್ತಿ ಮಾಡಬೇಕಾಗ್ತದೆ. ಸಣ್ಣ ಉದಾಹರಣೆ ತಗೋಬೇಕು ಅಂದರೆ ಕೇವಲ ಹತ್ತು ದಿನಗಳ ಹಿಂದೆ ಮನೆ ಬಳಕೆಯ ಸಿಲಿಂಡರ್ ಏನಿತ್ತು ಅದ್ರ ಬೆಲೆ ಒಂದು ಒಂದು ಸಿಲಿಂಡರ್ಗೆ ಐವತ್ತು ರೂಪಾಯಿ ಜಾಸ್ತಿ ಆಯಿತು. ವಾಣಿಜ್ಯ ಸಿಲಿಂಡರ್ ಏನಿತ್ತು ಅದ್ರ ಬೆಲೆ ಇನ್ನೂರೈವತ್ತು ರೂಪಾಯಿ ಜಾಸ್ತಿ ಆಯಿತು. ಈ ರೀತಿ ಬೇರೆ ಬೇರೆ ವಸ್ತುಗಳ ಮೇಲೆ ಟ್ಯಾಕ್ಸ್ ಹಾಕಿ ಅದರಿಂದ ಹಣವನ್ನು ತೆಗೆದುಕೊಂಡೋಗಿ ಎಲ್ I ಸಿಗೋ ಎಸ್ ಬಿ ಐಗೋ ಕೊಟ್ಟು ಅವುಗಳನ್ನ ಕಾಪಾಡಬೇಕಾಗ್ತದೆ, ಪೂರ್ತಿ ಮುಳುಗೋಗದೆ ಇರೋ ಥರ. ಈ ಅದಾನಿ ಕಂಪನಿ ಹಿಂಡನ್ಬರ್ಗ್ ಕೊಟ್ಟ ರಿಪೋರ್ಟ್ ಇಂದ ಎಕ್ಸ್ಪೋಸ್ ಆಗಿದ್ರಿಂದ ಅದಾನಿಯ ಶ್ರೀಮಂತಿಕೆ ಕಡಿಮೆ ಆಗಿದ್ದು ಅಥವಾ ಅದಾನಿಯ ಒಟ್ಟು ಆಸ್ತಿಯ ಮೌಲ್ಯ ಕಡಿಮೆ ಆಗಿದ್ದು ಒಂದು ಕಡೆಗಾದ್ರೆ ಪ್ರತಿಯೊಬ್ಬರ ಮೇಲೂ ಇದ್ರ ಮೇಲೆ ಪರಿಣಾಮ ಆಗ್ತದೆ, ನಮ್ಮ ಹಣದ ಮೇಲೆ ಪರಿಣಾಮ ಆಗ್ತದೆ. ನಾವು ಕಷ್ಟಪಟ್ಟು ಸಂಪಾದನೆ ಮಾಡ್ತಾ ಇರ್ತೀವಲ್ಲ, ಆ ಹಣವನ್ನು ನಾವು ಅದೇ ವಸ್ತುಗಳಿಗೆ ಅದೇ ಸೇವೆಗಳಿಗೆ ಇನ್ನೂ ಹೆಚ್ಚಿನ ಹಣ ಖರ್ಚು ಮಾಡಬೇಕಾದಂಥ ಸನ್ನಿವೇಶ ಬರ್ತದೆ. ಇನ್ನು ಎಲ್ ಐ ಸಿ ಪಾಲಿಸಿ ಮಾಡಿಸಿರೋರು, ಎಸ್ ಬಿ ಐನಲ್ಲಿ ಹಣ ಇಟ್ಟಿರೋರು ಒಂದು ಆತಂಕಕ್ಕೆ ಒಳಗ ಒಳಗಾಗಬೇಕಾದಂಥ ಸನ್ನಿವೇಶ ಬರ್ತದೆ. ಇದೆಲ್ಲ ಪರಿಣಾಮಗಳು ನೇರವಾಗಿ ಸರಳವಾಗಿ ನಮಗೆ ಅರ್ಥ ಆಗಬಹುದಾದಂಥ ಪರಿಣಾಮಗಳು. ಇನ್ನೂ ಡೀಪಾಗಿ ಹೋದ್ರೆ ಇನ್ನೂ ಹಲವಾರು ರೀತಿಯ ಪರಿಣಾಮಗಳಿದೆ. ಅಂದರೆ ಉದಾಹರಣೆಗೆ ಶೆಲ್ ಕಂಪ್ನಿಗಳ ಮೂಲಕ ನಮ್ಮದೇ ಕಂಪನಿಯ ಹಣ, ಅದಾನಿ ಕಂಪನಿಯ ಹಣ ಭಾರತ ದೇಶದಿಂದ ಹೊರಕ್ಕೋಗಿ ಶೆಲ್ ಕಂಪ್ನಿಗಳ ಮೂಲಕ ಪುನಃ ವಾಪಸ್ ಬಂದು ಇನ್ವೆಸ್ಟ್ ಆಗ್ತಾ ಇದೆ ಅಂತ ಅಂದ್ರೆ ಅದರಿಂದ ಇಡೀ ದೇಶಕ್ಕೆ ಆಗ್ತಾ ಇರ್ತಕ್ಕಂಥ ಟ್ಯಾಕ್ಸಿನ ಮೂಲದ ಲಾಸ್ ಏನಿದೆ ಅದು ಕೋಟ್ಯಾಂತರ ಲೆಕ್ಕದಲ್ಲಿ ಬರುತ್ತೆ. ಅದಕ್ಕೆಲ್ಲ ಡಿಸ್ಕಸ್ ಮಾಡಕ್ ಹೋದ್ರೆ ಇನ್ನೂ ಹಲವಾರು ರೀತಿಯ ನಷ್ಟಗಳಾಗ್ತಾ ಹೋಗ್ತದೆ. ತುಂಬಾ ಸರಳವಾಗಿ ಮೇಲ್ಮಟ್ಟದಲ್ಲಿ ಅರ್ಥ ಮಾಡ್ಕೋಬೇಕು ಅಂತಂದ್ರೆ ಈ ಎಲ್ ಐ ಸಿ ಮತ್ತು ಎಸ್ ಬಿ ಐ ಉದಾಹರಣೆಗಳು ತಗೊಂಡು ನೋಡಿದಾಗ ನಮಗೆ ಆಗುವ ನಷ್ಟ ಈ ರೀತಿ ಇರ್ತದೆ. ಹಾಗಾಗಿ ಈ ಹಿಂಡನ್ಬರ್ಗ್ ಕಂಪನಿ ಏನು ಅದಾನಿ ಗ್ರೂಪ್ ಆಫ್ ಕಂಪನೀಸ್ ವ್ಯವಹಾರವನ್ನು ಎಕ್ಸ್ಪೋಸ್ ಮಾಡ್ತು, ಅದರಿಂದ ಅದಾನಿಯ ಶ್ರೀಮಂತಿಕೆ ಏನು ಕಡಿಮೆ ಆಯಿತು ಅದು ಅವನಿಗೆ ಮಾತ್ರ ಆಗಿದ್ದ ತೊಂದರೆ ಅಲ್ಲ, ಅವನಿಗಾಗಿದ್ದ ತೊಂದರೆ ಏನಿದೆ ಅದಕ್ಕೆ ಕಾರಣ ಇದೆ, ಅಲ್ಲಿ ಅದಕ್ಕೆ ದಾಖಲೆಗಳನ್ನು ಹಿಂಡನ್ಬರ್ಗ್ ಕಂಪನಿ ಕೊಟ್ಟಿದೆ. ಆದರೆ ಅದರಿಂದ ನಮ್ಮ ನಿಮ್ಮಂಥ ಈ ದೇಶದ ಎಲ್ಲ ಸಾಮಾನ್ಯ ನಾಗರಿಕರಿಗೂ ತೊಂದರೆ ಆಗ್ತಾ ಇದೆ, ನಮ್ಮ ಸಂಪಾದನೆ ಮಾಡುವ ಹಣಕ್ಕೆ ತೊಂದರೆ ಆಗ್ತಾ ಇದೆ. ಹೀಗಾಗಿ ಹೀಗಾಗಿ ಈ ರೀತಿಯ ವಿಷಯಗಳ ಬಗ್ಗೆ ನಮಗೆ ಒಂದು ಎಚ್ಚರ ಇರಬೇಕಾಗ್ತದೆ. ಎಚ್ಚರ ಇದ್ದಾಗ, ಸಂದರ್ಭ ಬಂದಾಗ ನಾವು ಅದಕ್ಕೆ ಪ್ರತಿಕ್ರಿಯಿಸ್ತಾ ಇರ್ತೇವೆ. ಪ್ರತಿಕ್ರಿಯೆ ಇದ್ದಾಗ, ನಮ್ಮ ಪ್ರತಿಕ್ರಿಯೆ ಇದ್ದಾಗ, ನಮಗೆ ಒಂದು ಜವಾಬ್ದಾರಿ ಇದ್ದಾಗ ಸರ್ಕಾರವಾಗಲಿ ಇನ್ನೊಂದು ಯಾವುದೇ ಒಂದು ಏಜೆನ್ಸಿ ಆಗಲಿ ಈ ರೀತಿಯ ಅವಘಡಗಳಿಗೆ ಅವಕಾಶ ಮಾಡಿಕೊಡದೇ ಇರೋ ಥರ ಎಚ್ಚರವಾಗಿ ಅವು ಇರಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಈ ಅದಾನಿ ಇನ್ಸಿಡೆಂಟ್ ಏನಿದೆ ಇದರಿಂದ ನಮ್ಮೆಲ್ಲರ ಮೇಲೆ ಆಗ್ತಾ ಇರ್ತಕ್ಕಂಥ ಪರಿಣಾಮ ಏನು ಅಂತ ತಿಳ್ಕೊಬೇಕಾಗಿತ್ತು. ಅದನ್ನು ಈ ವಿಡಿಯೋದಲ್ಲಿ ಹೇಳೋ ಪ್ರಯತ್ನ ಮಾಡಿದ್ದೀನಿ. ಈ ವಿಡಿಯೋನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ತಲುಪಿಸಿ. ನಮಸ್ಕಾರ.